ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ ಯೂಟ್ಯೂಬ್ ಚಾನಲ್. ಈ ಒಂದು ವಿಡಿಯೋದಲ್ಲಿ ನಾನು ಆರನೇ ತರಗತಿ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಮರುಸಿಂಚನ ಅಭ್ಯಾಸ ಪುಸ್ತಕದ ಚಟುವಟಿಕೆಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗಿಂತ ಮೊದಲು ನಮ್ಮ ವಿಡಿಯೋನ ನೋಡೋದಕ್ಕಾಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಬೆಂಬಲಿತ ಹಂತ ಕತೆ ಹೇಳೋಣ ಬನ್ನಿ. ಚಟುವಟಿಕೆ ಒಂದು, ಕತೆಯನ್ನು ಓದಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಈ ಕಥೆಯನ್ನು ನೀವು ಓದ್ಕೊರಿ. ಮೊದಲ ಪ್ರಶ್ನೆ, ಇಲಿಯು ಏನನ್ನು ನುಂಗಿತು? ಇಲಿಯು ವಜ್ರವನ್ನು ನುಂಗಿತು. ಎರಡನೇ ಪ್ರಶ್ನೆ, ವಜ್ರದ ಮಾಲೀಕನು ಏಕೆ ಆಶ್ಚರ್ಯಚಕಿತನಾದನು? ಎತ್ತರದ ಜಾಗದಲ್ಲಿ ಕುಳಿತ ಇಲಿ ಕೊಂದಾಗ ಅದರ ಹೊಟ್ಟೆಯಿಂದ ವಜ್ರ ಕಂಡು ವಜ್ರದ ಮಾಲೀಕ ಆಶ್ಚರ್ಯಗೊಂಡನು. ಮೂರನೇ ಪ್ರಶ್ನೆ, ಈ ಕಥೆಯ ಪ್ರಕಾರ ಶ್ರೀಮಂತ ವ್ಯಕ್ತಿ ಹೇಗೆ ವರ್ತಿಸುತ್ತಾನೆ? ಸಾಮಾನ್ಯರೊಂದಿಗೆ ಬೆರೆಯುವುದಿಲ್ಲ ಹಾಗೂ ಅಸಾಮಾನ್ಯನಂತೆ ವರ್ತಿಸುತ್ತಾನೆ. ನಾಲ್ಕನೇ ಪ್ರಶ್ನೆ, ಈ ಕಥೆಗೆ ಸೂಕ್ತವಾದ ಶೀರ್ಷಿಕೆಯನ್ನು ಬರೆಯಿರಿ. ಶಕ್ತಿಗಿಂತ ಯುಕ್ತಿ ಮೇಲು. ಚಟುವಟಿಕೆ ಎರಡು, ಕೊಟ್ಟಿರುವ ಚಿತ್ರಗಳನ್ನು ನೋಡಿ ಕಥೆಯನ್ನು ಬರೆಯಿರಿ. ಚಿತ್ರ ಮೂರು, ಚಿತ್ರ ನಾಲ್ಕು, ಚಿತ್ರ ಐದು, ಮೊದಲೆರಡು ಚಿತ್ರಗಳು ಹಿಂದಿನ ಪುಟದೊಳಗದಾವ್ರಿ. ಕತೆ ನೋಡೋಣ್ರಿ. ಒಂದು ಊರಿನಲ್ಲಿ ಒಬ್ಬ ಕಟ್ಟಿಗೆ ಕಡಿಯುವ ವ್ಯಕ್ತಿ ಇದ್ದನು. ಆದರೆ ಅವನು ಪ್ರಾಮಾಣಿಕವಾದ ವ್ಯಕ್ತಿಯಾಗಿದ್ದನು. ಒಂದು ದಿನ ಮರ ಕಡಿಯುವಾಗ ಕೈಜಾರಿ ಅಲ್ಲೇ ಪಕ್ಕದಲ್ಲಿದ್ದ ನದಿಯಲ್ಲಿ ಕೊಡಲಿಯು ಬಿದ್ದಿತು. ಆಗ ನದಿಯಲ್ಲಿದ್ದ ದೇವತೆ ಮೊದಲು ಚಿನ್ನದ ಕೊಡಲಿಯನ್ನು ತಂದುಕೊಟ್ಟಳು, ನನ್ನದಲ್ಲ ಎಂದನು. ಬೆಳ್ಳಿಯ ಕೊಡಲಿಯನ್ನು ತಂದುಕೊಟ್ಟಳು, ಅದು ಕೂಡ ನನ್ನದಲ್ಲ ಎಂದನು. ಮೂರನೆಯ ಬಾರಿ ಕಬ್ಬಿಣದ ಕೊಡಲಿಯನ್ನು ತಂದುಕೊಟ್ಟಳು, ಇದು ನನ್ನದು ಎಂದನು. ಆಗ ಜಲದೇವತೆಯು ಆ ವ್ಯಕ್ತಿಯ ಪ್ರಾಮಾಣಿಕತೆಯನ್ನು ಕಂಡು ಮೂರು ಕೊಡಲಿಯನ್ನು ಆ ವ್ಯಕ್ತಿಗೆ ಕೊಟ್ಟು ಮಾಯವಾದಳು. ಚಟುವಟಿಕೆ ಮೂರು, ಕತೆ ಬೆಳೆಸೋಣ. ಒಂದು ಊರಿನಲ್ಲಿ ಒಬ್ಬ ರೈತನಿದ್ದನು. ಅವನು ತುಂಬ ಬಡವನಾಗಿದ್ದನು. ಅವನು ಒಂದು ಕೋಳಿಯನ್ನು ಸಾಕಿದ್ದನು. ಆ ಕೋಳಿಯಿಂದ ಬರುತ್ತಿದ್ದ ಬಂಗಾರದ ಮೊಟ್ಟೆಯನ್ನು ಮಾರಿ ಜೀವನ ನಡೆಸುತ್ತಿದ್ದನು. ಹೀಗೆ ಅವನ ಜೀವನ ಸಂತೋಷದಿಂದ ಸಾಗಿತ್ತು. ಆದರೆ ಒಂದು ದಿನ ರೈತನಿಗೆ ದುರಾಸೆ ಉಂಟಾಗಿ ಪ್ರತಿದಿನ ಕೋಳಿಯನ್ನು ಮೊಟ್ಟೆಗಾಗಿ ಕಾಯುವುದರ ಬದಲಾಗಿ ಕೋಳಿಯನ್ನು ಕೊಂದರೆ ಅದರ ಹೊಟ್ಟೆಯಲ್ಲಿನ ಎಲ್ಲ ಮೊಟ್ಟೆಗಳಿಂದ ಬೇಗ ಶ್ರೀಮಂತನಾಗಬಹುದೆಂದು ಯೋಚಿಸಿ ಕೋಳಿಯನ್ನು ಕೊಂದನು. ಆದರೆ ಯಾವ ಮೊಟ್ಟೆಗಳು ದೊರೆಯದೆ ನಿರಾಶೆ ಉಂಟಾಯಿತು. ತಮ್ಮ ತಪ್ಪಿನ ಅರಿವಾಯಿತು. ಅತಿ ಆಸೆ ಗತಿಗೇಡು ಅಂತ ಹೇಳ್ಬೋದು ಈ ಕಥೆಯ ಒಟ್ಟಾರೆಯಾಗಿ ಸಾರಾಂಶ. ಅತಿಯಾಗಿ ಆಸೆ ಪಟ್ಟಿದ್ದಕ್ಕೆ ಅವನಿಗೆ ಯಾವ ಮೊಟ್ಟೆಗಳು ಸಿಗೋದಿಲ್ಲ, ಬದಲಾಗಿ ಕೋಳಿನೂ ಸತ್ತು ಹೋಗುತ್ತಾ. ಚಟುವಟಿಕೆ ನಾಲ್ಕು, ಕೊಟ್ಟಿರುವ ಪದಗಳನ್ನು ಬಳಸಿಕೊಂಡು ಕಥೆಯನ್ನು ಪೂರ್ಣಗೊಳಿಸಿರಿ. ಒಂದು ಕಾಡು, ಒಂದು ನರಿ, ದ್ರಾಕ್ಷಿ ತೋಟ, ಎತ್ತರದಲ್ಲಿನ ಹಣ್ಣಿನ ಗೊಂಚಲು, ಬಾಯಲ್ಲಿ ನೀರೂರಿತು, ಮೇಲಕ್ಕೆ ನೆಗೆಯಿತು, ಸಿಗಲಿಲ್ಲ, ಮತ್ತೆ ನೆಗೆಯಿತು, ಎಟಕಲಿಲ್ಲ, ಪುನಃ ನೆಗೆಯಿತು, ದ್ರಾಕ್ಷಿ ಹುಳಿ ಎಂದು.
ಒಂದು ಕಾಡಿನಲ್ಲಿ ನರಿ ವಾಸವಾಗಿತ್ತು. ಅದಕ್ಕೆ ದ್ರಾಕ್ಷಿ ಎಂದರೆ ಪಂಚಪ್ರಾಣ. ಅದಕ್ಕೆ ಒಂದು ದಿನ ದ್ರಾಕ್ಷಿ ತೋಟಕ್ಕೆ ಹೋಗಿ ಆ ದ್ರಾಕ್ಷಿ ನೋಡಿ ನರಿಯ ಬಾಯಲ್ಲಿ ನೀರೂರಿತು. ಮೇಲಕ್ಕೆ ನೆಗೆಯಿತು. ಬಹಳ ಸಲ ಪ್ರಯತ್ನಿಸಿತು, ಆದರೆ ದ್ರಾಕ್ಷಿ ಸಿಗಲಿಲ್ಲ ಅಥವಾ ಎಟಕಲಿಲ್ಲ. ಪುನಃ ನೆಗೆದು ಅದು ಸಿಗಲಿಲ್ಲ. ಅದಕ್ಕೆ ಈ ದ್ರಾಕ್ಷಿಯನ್ನು ತಿನ್ನೋದೇ ಬೇಡ ಎಂದುಕೊಂಡು ಈ ದ್ರಾಕ್ಷಿ ಹುಳಿ ಎನ್ನುತ್ತಾ ಹೋಯಿತು. ಮರುದಿನ ಅವನ ಸ್ನೇಹಿತರು ನಿನ್ನೆ ಅವನು ಬೇಡ ಎಂದು ಬಿಟ್ಟು ಹೋದ ದ್ರಾಕ್ಷಿ ಹಣ್ಣುಗಳನ್ನು ತಿನ್ನುತ್ತಾ ಇದ್ದರು. ಅದು ಹುಳಿ ಇಲ್ವಾ ಎಂದನು. ಅವರಲ್ಲೊಬ್ಬರು ಬಿಡೋದು ತುಂಬ ಸುಲಭ, ಪಡೆಯೋದು ತುಂಬ ಕಷ್ಟ ಎಂದರು. ಆಗ ನರಿ ಅವಮಾನದಿಂದ ತಲೆ ತಗ್ಗಿಸಿಕೊಂಡು ಹೋಯಿತು. ನೀನು ಗೆಲ್ಲೋಕೆ ಆಗಲಿಲ್ಲ ಅಂದರೆ ಆಟ ಬಿಟ್ಟು ಹೋಗಬಾರ್ದು. ಸಂಭಾಷಣೆ ಗ್ರಹಿಸೋಣ. ಚಟುವಟಿಕೆ ಒಂದು. ನೀನು ನಿನ್ನ ಕುಟುಂಬದೊಂದಿಗೆ ಪ್ರವಾಸದಲ್ಲಿ ಕಳೆದ ಸಮಯವನ್ನು, ಅದರ ಅನುಭವಗಳನ್ನು ನಿನ್ನ ಗೆಳೆಯರೊಂದಿಗೆ ಮುಕ್ತವಾಗಿ ಚರ್ಚಿಸು. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸು. ನೀನು ಪ್ರವಾಸ ಹೋದಾಗ ಯಾವ ಯಾವ ಸ್ಥಳಗಳನ್ನು ನೋಡಿದ್ದೀಯಾ? ನಾನು ಪ್ರವಾಸಕ್ಕೆ ಹೋದಾಗ ಹಂಪಿ, ಬಾದಾಮಿ, ಐಹೊಳೆ, ಪಟ್ಟದಕಲ್ಲುಗಳನ್ನು ನೋಡಿದ್ದೇನೆ. ನೀವು ನೋಡಿದ ಸ್ಥಳ ಯಾವುದು? ಅದರ ವಿಶೇಷತೆ ಏನು? ನಾವು ನೋಡಿದ ಸ್ಥಳಗಳಲ್ಲಿ ಪ್ರಮುಖವಾದ ಸ್ಥಳ ಹಂಪಿ. ಹಂಪಿಯ ವಿಶೇಷತೆ ಏನೆಂದರೆ ಹಂಪಿ ನಮ್ಮ ಭಾರತದ ಇತಿಹಾಸದಲ್ಲಿ ಸುವರ್ಣಯುಗದಿಂದ ಕೂಡಿದ ರಾಜವಂಶವಾಗಿತ್ತು. ಇಲ್ಲಿ ಚಿನ್ನ, ಮುತ್ತು, ರತ್ನ, ಬೆಳ್ಳಿ, ಬಂಗಾರವನ್ನು ಸೇರಿನಿಂದ ಅಳೆಯುತ್ತಿದ್ದರು. ಭಾರತವು ಕಂಡಂಥ ಒಂದು ಭವ್ಯ ಪರಂಪರೆಯನ್ನು ಹೊಂದಿದ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಹಂಪಿಯಾಗಿತ್ತು. ನಂತರದ ಪ್ರಶ್ನೆ, ನಿಮ್ಮ ಊರಿನ ವಿಶೇಷತೆ ಏನು? ನಮ್ಮ ಊರಿನಲ್ಲಿ ವೈವಿಧ್ಯಮಯವಾದ ಜನರು ವಾಸಿಸುತ್ತಾರೆ. ಸಂಭಾಷಣೆಯಲ್ಲಿ ಕೇಳಿದ ಕೆಲವು ವಾಕ್ಯಗಳನ್ನು ಇಲ್ಲಿ ಬರೆಯಿರಿ. ಹರೀಶ: ನಮಸ್ಕಾರ ಸರ್, ಹೇಗಿದ್ದೀರಾ? ಗಿರೀಶ: ನಾನು ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಾ? ಹರೀಶ: ಚೆನ್ನಾಗಿದ್ದೇನೆ. ನೀವು ನನಗೆ ಮೈಸೂರಿನ ಬಗ್ಗೆ ತಿಳಿಸುತ್ತೀರಾ? ಗಿರೀಶ: ಆಗಲಿ ಬನ್ನಿ, ನಾನು ತಿಳಿಸುತ್ತೇನೆ. ಚಟುವಟಿಕೆ ಎರಡು. ನಾನು ಹೇಳಿದ್ದು. ಈ ಸನ್ನಿವೇಶವನ್ನು ಗಮನಿಸು. ನೀನು ಈ ಸನ್ನಿವೇಶದಲ್ಲಿ ಏನು ಅರ್ಥೈಸಿಕೊಂಡೆ ಎಂಬುದನ್ನು ನಿನ್ನ ಗೆಳೆಯರೊಂದಿಗೆ ಚರ್ಚಿಸು. ನಂತರ ಕೊಟ್ಟಿರುವ ಪ್ರಶ್ನೆಗಳಿಗೆ ಹೌದು ಅಥವಾ ಇಲ್ಲ ಎಂದು ಗುರುತು ಹಾಕು. ಇಲ್ಲಿ ಒಂದು ಸನ್ನಿವೇಶ ಕೊಟ್ಟರೆ ಈ ಸನ್ನಿವೇಶವನ್ನು ಗಮನಿಸ್ರಿ. ನಂತರದ ಪ್ರಶ್ನೆಗಳನ್ನು ನೋಡೋಣ. ನಾನು ಸಂಭಾಷಣೆಯನ್ನು ಆಸಕ್ತಿಯಿಂದ ಆಲಿಸಿದೆ. ಹೌದು. ನಾನು ಮಾತನಾಡಿದ್ದು ಎಲ್ಲರಿಗೂ ಅರ್ಥವಾಯಿತು. ಹೌದು. ಮಾತನಾಡುವ ಸಮಯದಲ್ಲಿ ಸೂಕ್ತವಾದ ಹಾವಭಾವ ಬಳಸುತ್ತೇನೆ. ಹೌದು. ಸ್ಪಷ್ಟ ವಾಕ್ಯ ಪದಪುಂಜ ಬಳಸಿ ನಿಖರವಾಗಿ ಮಾತನಾಡಲು ಕಲಿತಿದ್ದೇನೆ. ಹೌದು. ನನ್ನ ಸಹಪಾಠಿಯು ಹೇಳಿದ ವಿಷಯವನ್ನು ಸಂದರ್ಭಾನುಸಾರ ಅರ್ಥ ಮಾಡಿಕೊಳ್ಳುತ್ತೇನೆ. ಹೌದು. ಸಂಕೋಚವಿಲ್ಲದೆ ಮಾತನಾಡುತ್ತೇನೆ ಹಾಗೂ ಅಗತ್ಯವಿದ್ದರೆ ಪ್ರಶ್ನೆಗಳನ್ನು ಕೇಳುತ್ತೇನೆ. ಹೌದು. ಚಟುವಟಿಕೆ ಮೂರು. ಕೊಟ್ಟಿರುವ ಕವನದ ಸಾಲುಗಳನ್ನು ಓದಿ ಪುನರಾವರ್ತನೆಯಾಗಿರುವ ಪದಗಳನ್ನು ಗುರುತಿಸಿ ಬರೆಯಿರಿ. ಇಲ್ಲಿ ಹೊಳೆಯಲ್ಲಿ, ಹೊಳೆಯುವ, ಹೊಳೆದವು ಅನ್ನುವಂಥ ಪದಗಳ ಪುನರಾವರ್ತನೆಯಾಗಿವೆ, ಅವನ್ನ ಇಲ್ಲಿ ಬರಿಬೇಕಂತ್ರಿ, ಗುರುತಿಸಿ.
ಬೇರೆ ಬೇರೆ ಅರ್ಥವನ್ನು ಕೊಡುವ ಪದಗಳನ್ನು ಸ್ಮರಿಸಿ ವಾಕ್ಯವನ್ನು ರಚಿಸಿರಿ. ಉದಾಹರಣೆಗೆ ಹೊಳೆ ಅಂದರೆ ಮಿನುಗು, ಆಕಾಶದಲ್ಲಿ ನಕ್ಷತ್ರಗಳು ಹೊಳೆಯುತ್ತವೆ ಅಥವಾ ಮಿನುಗುತ್ತವೆ. ನೆಕ್ಸ್ಟ್ ಇನ್ನೊಂದು ಹೊಳೆ ಅಂದರೆ ಹರಿಯುವುದು, ಹೊಳೆಯಲ್ಲಿ ನೀರು ಹರಿಯುತ್ತವೆ. ನೆಕ್ಸ್ಟ್ ಇನ್ನೊಂದು ಹೊಳೆ ಅಂತ ಬರುತ್ತೆ. ಹೊಳೆ ಅಂದರೆ ನೆನಪಿಸಿಕೋ, ನೆನಪಾಗು ಅಂತ ಅರ್ಥ. ಶಿಕ್ಷಕರು ಪ್ರಶ್ನೆಯನ್ನು ಕೇಳಿದ ತಕ್ಷಣ ನನಗೆ ಉತ್ತರ ಹೊಳೆಯಿತು. ನೆಕ್ಸ್ಟ್ ಕಾಡು ಅಥವಾ ಅರಣ್ಯ, ಆದಿಮಾನವರು ಕಾಡಿನಲ್ಲಿ ವಾಸವಾಗಿದ್ದರು. ಇನ್ನೊಂದು ಕಾಡು ಅಂದರೆ ಪೀಡಿಸು, ಮಗು ಜಾತ್ರೆಯಲ್ಲಿ ತಾಯಿಗೆ ಗೊಂಬೆ ಕೊಡಿಸು ಎಂದು ಪೀಡಿಸಿತು. ಇನ್ನೊಂದು ಕಾಡು ಅಂದ್ರೆ ರುದ್ರಭೂಮಿ, ಮನುಷ್ಯ ಸತ್ತ ನಂತರ ಕಾಡಿಗೆ ಒಯ್ಯುತ್ತಾರೆ ಅಥವಾ ರುದ್ರಭೂಮಿಗೆ ಒಯ್ಯುತ್ತಾರೆ, ಸ್ಮಶಾನಕ್ಕೆ ಒಯ್ಯುತ್ತಾರೆ. ಆಟದ ನಿಯಮ ತಿಳಿಯೋಣ. ಚಟುವಟಿಕೆ ಒಂದು, ನಾನು ಎಲ್ಲಿಗೆ ಹೋಗಬೇಕು, ಗೆಳೆಯನ ಮಾತು ಕೇಳು. ಉದಾಹರಣೆಗೆ ವಿದ್ಯಾರ್ಥಿಯು ಈ ರೀತಿಯ ಸೂಚನೆಗಳನ್ನು ನೀಡಬಹುದು: ಬಲಕ್ಕೆ ತಿರುಗು, ನೇರವಾಗಿ ನಡೆ, ಬಲದಿಂದ ನಾಲ್ಕು ಹೆಜ್ಜೆ ಮುಂದೆ ಹೋಗು. ಚಟುವಟಿಕೆ ಎರಡು, ಕೊಟ್ಟಿರುವ ಸರಳ ಕಥೆಯನ್ನು ಓದಿ ನೀವು ಗುರುತಿಸಿರುವ ಹೆಸರುಗಳನ್ನು ಪಟ್ಟಿ ಮಾಡಿ. ಅಂದರ ಈ ಕಥೆಯನ್ನು ನೀವು ಓದ್ಕೋರಿ. ನಾನು ಗುರುತಿಸಿರುವಂಥ ಪದಗಳು ಲೇಖ, ಕೊಂಕಣಿ, ನೀಲಿ, ಚಸ್, ಬಂಗಾಳಿ ಭಾಷೆ, ಗುಲಾಬಿ, ಆಲೂ ಪರೋಟ, ಬೆಕ್ಕಿನ ಮರಿ. ಲೇಖ, ಗೋವಾ, ಕೊಂಕಣಿ, ಆಲೂ ಪರೋಟ, ಗುಲಾಬಿ, ಬೆಕ್ಕಿನ ಮರಿ, ಪಿಂಕಿ, ನೀಲಿ. ಚಟುವಟಿಕೆ ಮೂರು, ನೀನು ಪಟ್ಟಿ ಮಾಡಿದ ನಾಮಪದಗಳಲ್ಲಿ ವಸ್ತುಗಳ ಹೆಸರು, ಪ್ರಾಣಿಗಳ ಹೆಸರು, ಸಂಖ್ಯೆಗಳ ಹೆಸರು, ವ್ಯಕ್ತಿಯ ಹೆಸರು ಹೀಗೆ ವಿಂಗಡಿಸಿ ಕೆಳಗಿನ ಕೋಷ್ಟಕದಲ್ಲಿ ಬರೆಯಿರಿ. ವ್ಯಕ್ತಿವಾಚಕ, ವಸ್ತುವಾಚಕ, ಸಂಖ್ಯಾವಾಚಕ, ಗುಣವಾಚಕ. ಲೇಖ, ಗೋವಾ, ಕೊಂಕಣಿ ವ್ಯಕ್ತಿವಾಚಕ, ಕೊಂಕಣಿ, ಚಸ್, ಗೋವಾ ವಸ್ತುವಾಚಕ, ಹತ್ತು ಸಂಖ್ಯಾವಾಚಕ. ತೆಳುವಾದ, ಕಂದು ಬಣ್ಣ, ಮುದ್ದಾಗಿದೆ ಅನ್ನೋದು ಗುಣವಾಚಕ ಪದಗಳಾಗಿವೆ. ವ್ಯಕ್ತಿಯ ಹೆಸರುಗಳನ್ನು ಸೂಚಿಸುವುದು ವ್ಯಕ್ತಿವಾಚಕ. ಸಂಖ್ಯೆಗಳನ್ನು ಗುರುತಿಸಲು ಬಳಸುವ ಪದಗಳೇ ಸಂಖ್ಯಾವಾಚಕ. ವಸ್ತುಗಳ ಹೆಸರುಗಳನ್ನು ಸೂಚಿಸುವುದೇ ವಸ್ತುವಾಚಕ. ಗುಣವಿಶೇಷತೆಗಳನ್ನು ಸೂಚಿಸುವ ಪದಗಳೇ ಗುಣವಾಚಕ. ಪದಗಳನ್ನು ಓದಿ ಗ್ರಹಿಸೋಣ. ಚಟುವಟಿಕೆ ಒಂದು, ಕೊಟ್ಟಿರುವ ಪದಗಳನ್ನು ಬಳಸಿ ವಾಕ್ಯಗಳನ್ನು ಅರ್ಥಪೂರ್ಣವಾಗುವಂತೆ ಬಿಟ್ಟ ಸ್ಥಳ ತುಂಬಿ. ಇಲ್ಲಿ ಕೊಟ್ಟಂಥ ಪದಗಳನ್ನು ಇಲ್ಲಿ ಬಳಸಿ ಅರ್ಥಪೂರ್ಣವಾದ ವಾಕ್ಯಗಳನ್ನ ಮಾಡಬೇಕಂತ. ಮೊದಲನೇದಾಗಿ ಜಂಬದ ಕೋಳಿ, ನದಿಯಲ್ಲಿ ನಾವು ಜಳಕ ಮಾಡಿದೆವು, ನಾವು ಗಾಡಿಯಲ್ಲಿ ಪ್ರಯಾಣ ಮಾಡಿದೆವು, ಜೋಗುಳ ಹಾಡಿ ಮಲಗಿಸಿದಳು, ಹಣವನ್ನು ಜೋಪಾನ ಮಾಡಿದನು, ಕೈದಿಯನ್ನು ಜೈಲಿಗೆ ಹಾಕಿದರು, ಕರಡಿಗೆ ಜೇನು ಇಷ್ಟ, ಬಚ್ಚಲಲ್ಲಿ ಜಾರಿ ಬಿದ್ದೆ, ಗುರುಗಳು ನನ್ನನ್ನು ಜಾಣ ಎಂದರು. ಚಟುವಟಿಕೆ ಎರಡು, ಕೊಟ್ಟಿರುವ ಪದಗಳಿಗೆ ಅರ್ಥ ಬರೆದು ಸ್ವಂತ ವಾಕ್ಯ ರಚಿಸಿರಿ. ಮಾದರಿ ಆಡು ಅಂದ್ರೆ ಆಟ, ಮಕ್ಕಳು ಆಟವನ್ನು ಆಡುತ್ತಾರೆ. ಆಡು ಅಂದ್ರೆ ಮೇಕೆ, ಹಳ್ಳಿಯಲ್ಲಿ ಆಡುಗಳನ್ನು ಸಾಕುತ್ತಾರೆ. ಮತ, ಹದಿನೆಂಟು ವರ್ಷ ಮೇಲ್ಪಟ್ಟ ಎಲ್ಲರೂ ಕೂಡ ಕಡ್ಡಾಯವಾಗಿ ಮತ ಚಲಾಯಿಸಬೇಕು. ಮತ ನನ್ನ ಮತ, ಮತ it means ಅಭಿಪ್ರಾಯ ಅಂತಲೂ ಅರ್ಥ. ನನ್ನ ಮತ ನನ್ನ ಅಭಿಪ್ರಾಯ ಅಂತಲೂ ಬರ್ತಾರೆ ಮೀನಿಂಗ್. ನೆಕ್ಸ್ಟ್ ತಂದೆ ಅಂದ್ರೆ ತರು, ತರಕಾರಿಗಳನ್ನು ಮಾರುಕಟ್ಟೆಯಿಂದ ತಂದೆ. ತಂದೆ ಅಂದ್ರೆ ಅಪ್ಪ, ನನ್ನ ತಂದೆ ನನ್ನ ಹೀರೋ. ಕಾಲು ಅಂದ್ರೆ ಅಂಗ, ನಾಯಿಗೆ ನಾಲ್ಕು ಕಾಲುಗಳಿವೆ. ಇನ್ನೊಂದು ಕಾಲು ಅಂದ್ರೆ ಗಿರ್ದ, ನಾನು ಕಾಲು ಭಾಗ ಊಟ ಮಾಡಿದೆ.
ನೆಕ್ಸ್ಟ್ ಒನ್ ನೆರೆ. ನೆರೆ ಅಂದ್ರೆ ಪಕ್ಕದಲ್ಲಿ. ನಮ್ಮ ನೆರೆಯವರು ಚೆನ್ನಾಗಿದ್ದಾರೆ. ಇನ್ನೊಂದು ನೆರೆ ಅಂದ್ರೆ ಪ್ರವಾಹ. ಈ ಸಾರಿ ಮಳೆಯಿಂದ ನೆರೆ ಬಂದಿತು. ಕರ ಅಂದ್ರೆ ಸುಂಕ. ನಾವು ಪ್ರತಿ ವರ್ಷ ಕರ ಕಟ್ಟುತ್ತೇವೆ. ಕರ ಅಂದ್ರೆ ಸಣ್ಣ ಮರಿ. ನಮ್ಮ ಮನೆಯಲ್ಲಿ ಸಣ್ಣ ಆಕಳ ಕರ ಇದೆ. ಚಟುವಟಿಕೆ ಮೂರು. ಕೊಟ್ಟಿರುವ ಪದಗಳನ್ನು ಗಮನವಿಟ್ಟು ಓದಿ ಅರ್ಥಗ್ರಹಿಸಿ ಸೂಕ್ತ ಉತ್ತರ ಬರೆಯಿರಿ. ಅಕ್ಕಿ ಅಂದ್ರೆ ಧಾನ್ಯ, ಹಕ್ಕಿ ಅಂದ್ರೆ ಪಕ್ಷಿ. ಕೃತಜ್ಞತೆ ಅಂದ್ರೆ ಉಪಕಾರ ಸ್ಮರಣೆ ಇರುವವರು, ಕೃತಜ್ಞ ಅಂದ್ರೆ ಉಪಕಾರ ಸ್ಮರಣೆ ಇಲ್ಲದವರು. ವಂದಿಸು ಅಂದ್ರೆ ನಮಸ್ಕರಿಸು, ಹೊಂದಿಸು ಅಂದ್ರೆ ಜೋಡಿಸು. ಅರ್ತಿ ಅಂದ್ರೆ ಪ್ರೀತಿ, ಅರ್ಥಿ ಅಂದ್ರೆ ಬೇಡುವವ. ಪಾವನ ಅಂದ್ರೆ ಪವಿತ್ರ, ಪವನ ಅಂದ್ರೆ ಗಾಳಿ. ಆಡು ಅಂದ್ರೆ ಆಟ ಅಥವಾ ಮೇಕೆ, ಹಾಡು ಅಂದ್ರೆ ಗಾಯನ. ಈ ಎಲ್ಲ ಪದಗಳನ್ನು ನಾನು ಕನ್ನಡ ಹೊಸ ಪದಗಳ ಅರ್ಥದ ವಿಡಿಯೋ ಮಾಡಿನಲ್ಲ, ಆ ವಿಡಿಯೋದಲ್ಲೇ ಹೇಳೀನ್ರಿ. ಅದೇ ಪದಗಳು ಇಲ್ಲಿ ಕೂಡ ಬಂದವ್ರಿ, ರಿಪೀಟ್ ಆಗ್ಯಾವು. ಚಟುವಟಿಕೆ ನಾಲ್ಕು. ಕೊಟ್ಟಿರುವ ಅಕ್ಷರ ಬಳಸಿ ಪದ ರಚಿಸಿ. ಸಂ ಸಂಪು, ಸಂಜೆ, ಸಂಕ, ಸಂಧ್ಯಾ, ಸಂಚು, ಸಂಖ್ಯೆ. ಕೋ ಕೊಡಗು, ಕೋಮಲ, ಕೊರಗು, ಕೊರಳು, ಕೋರಿಕೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching. ಧನ್ಯವಾದಗಳು.